ಹಾಯ್, ಹಲೋ, ನಮಸ್ಕಾರ. As usual, this is yours Karthik. ಸ್ನೇಹಿತರೆ, ನಮ್ಮ ದೇವೇಗೌಡರು 92ನೇ ವಯಸ್ಸಲ್ಲೂ ನೋಡ್ರಿ ಅವ್ರದ್ದು ಕದರು. ಕಾವೇರಿ ನೀರನ್ನ ಕೊಡಿಸ್ಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ ನಮ್ಮ ದೇವೇಗೌಡರು NDA ಮತ್ತು BJP ಪರವಾಗಿ. ಸೊ ನಾನು ಶ್ರೇಯಸ್ ಪಟೇಲ್ ಏನೇನೋ ಮಾತಾಡ್ತೀಯಲ್ಲಪ್ಪ, ಬಜೆಟ್ ಸರಿ ಇಲ್ಲ ಇದಿಲ್ಲ ಅಂತ, ಅಟ್ಲೀಸ್ಟ್ ಅವ್ರ ಹತ್ರ ಹೋಗಿ ನಿಂತ್ಕೋ, ಸಪೋರ್ಟ್ ಮಾಡು ಅವ್ರಿಗೆ, ಅಥವಾ ಅವರಿಂದ ಕಲ್ತ್ಕೋ. ಅದು ಬಿಟ್ಬಿಟ್ಟು ಅದು ಇದು ಅಂತ ಏನೇನೋ ಮಾತಾಡ್ತೀರ. ನೀವು ಎಷ್ಟೇ ಆಗಲಿ ಪೆನ್ ಡ್ರೈವ್ ಹಂಚಿದ ವೀರ ಅಲ್ವಾ? ಅದಿರಲಿ. By distributing pen drive you won a election, that's all. ಆಯ್ತಪ್ಪ, ಅದಿರಲಿ. ಅದು ನಮಗೂ ಇರಲಿ, ಏನೋ ಹಾಸನ ಜನತೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ, ಅದನ್ನ ಸರಿಯಾಗಿ ಸದುಪಯೋಗ ಪಡಿಸ್ಕೊಳಪ್ಪ. ನಿಮ್ಮ ತಾತ ಅಲ್ಲ ಅವ್ರು ಇದಕ್ಕೂ ನೀನು ಬರಲ್ಲ, ಕಾಲ್ಧೂಳಿಗೂ ಸಮ ಇಲ್ಲ ಅವ್ರುಗಳ್ದು. ನೀನು ಹಂಗಿದ್ದಿದ್ರೆ ಎದೆ ಒಟ್ಟಿ ನೀನು ಹೆಂಗೆ ZP member ಎಲ್ಲ ಇದು ಮಾಡಿ ಇದು ಮಾಡ್ತಿದ್ದೆ, ಇಲ್ಲೂ ತಾಳ್ಮೆಯಿಂದ ಕಾಯ್ತಿದ್ದೆ. ಇರಲಿ, ಮುಂದಿನ ದಿನದಲ್ಲಿ ನಾವು ತೋರಿಸ್ತೀವಿ ಏನು ಅಂತ. ಅದೊಂದು ಕಡೆ ಇಟ್ಬಿಡೋಣ. ಈಗ ಆ ಮನುಷ್ಯ 92 ವರ್ಷ ನನ್ನ ದೇವೇಗೌಡ ಮಾತಾಡ್ತಾ ಇದ್ದಾನೆ. ಒಬ್ಬನಾರು ನಿಮ್ಮ ಕಾಂಗ್ರೆಸ್ ಅವು ಏನು ಗೆಣ್ಸ್ ಕಿತ್ತಾಕ್ತಿದ್ದೀರಾ 9 ಜನ? JDS ಅವರು BJP ಅವರು ಒಂದು ಇದರಲ್ಲಿ ಇದು ಏನೋ ಅವರು ಕೇಳ್ತಾ ಇದ್ದಾರೆ. ಹೋಗ್ರಿ, ಸಪೋರ್ಟ್ ಮಾಡಿರಿ. ಯಾಕ್ರಿ 9 ಜನ ಏನು ಮಾಡ್ತಿದ್ದೀರಪ್ಪ? ಒಂದಿರೋದನ್ನ 9 ಮಾಡಿದಾರಲ್ಲ, 9 ಕೊಟ್ಟಿದ್ದೀವಲ್ಲ ಮುತ್ತುರತ್ನಗಳನ್ನ, ನವಗ್ರಹಗಳನ್ನ. ಸೊ ನಿಮಗೆ you are all unfit for MPs. ಅದಕ್ಕೆ ಹೇಳೋದು, ದೇವೇಗೌಡರಿಂದ ಮಾತ್ರ ಎಲ್ಲವೂ ಸಾಧ್ಯ. ದೇವೇಗೌಡರಿಂದ ಮೇಕೆದಾಟು ಸಾಧ್ಯ, ಎಲ್ಲವೂ ಸಾಧ್ಯ. ನಿಮ್ಮ ಕೈಲಿ ಏನೂ ಆಗಲ್ಲ. ಅದು ಏನು ನಾವು ಕರ್ಮಕ್ಕೆ ನಿಮಗೆ 136 ಮುತ್ತುರತ್ನಗಳನ್ನ ಕೊಟ್ಬಿಟ್ವೋ ಗೊತ್ತಿಲ್ಲ. ಜನಗಳು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಎಸ್ಪೆಷಲಿ ಒಕ್ಕಲಿಗರು, ಲಿಂಗಾಯತರು, ನಿಮ್ಮ ಕೈ ಜೋಡಿಸಿ ಮನವಿ ಮಾಡಿ ನಾನು ಕೇಳ್ತೀನಿ, ದಯಮಾಡಿ ವೋಟ್ ಮಾಡಿ BJP JDSಗೋ ಅಥವಾ ಇಂಥ ಭ್ರಷ್ಟ ಇದನ್ನು ಇನ್ನೂ ಎದ್ದೇಳ್ರಯ್ಯ ಲಿಂಗಾಯತರು, ಒಕ್ಕಲಿಗರೇ, ಬ್ರಾಹ್ಮಣರೇ, ಎದ್ದೇಳಿ, ಎದ್ದು ಬಂದು ಮತ ಮಾಡಿ, ಎದ್ದು ಬಂದು ಪ್ರತಿಭಟಿಸಿ. ಇಂಥ ಒಂದು ದೇವೇಗೌಡರು ಅಲ್ಲಿ 92 ವಯಸ್ಸಲ್ಲಿ ನನ್ನ ಗೌಡ, ನನ್ನ ದೇವೇಗೌಡರು, ನನ್ನ ಒಕ್ಕಲಿಗ, ನನ್ನ ಹೆಮ್ಮೆಯ ಒಕ್ಕಲಿಗ ಮಾತಾಡ್ತಾ ಇದ್ದಾನೆ ಅಂದರೆ ಇವ್ರು ಏನು ಮಾಡ್ತಾ ಇದ್ದಾರಪ್ಪ? ಸೊ ದಯಮಾಡಿ ದಯಮಾಡಿ ಪುನಃ ಪುನಃ ಹೇಳ್ತಾ ಇದ್ದೀನಿ, ಒಕ್ಕಲಿಗರು ಲಿಂಗಾಯತರು ಹೆಂಗೆ ನೀವು ಲೋಕಸಭೆಗೆ ಬಂದು ಓಟ್ ಹಾಕಿದ್ರಿ ಆ ಥರ ಹಾಕಿ. ಇನ್ನೆಲ್ಲೆಲ್ಲಿ ಡೈರಿ ಎಲ್ಲ ಎಲೆಕ್ಷನಲ್ಲೂ ಒಟ್ಟಾಗಿ ಮಾಡಿ. ನನಗೆ ಯಡಿಯೂರಪ್ಪ ಹೇಳಲಿಲ್ಲ, ಕುಮಾರಸ್ವಾಮಿ ಹೇಳಲಿಲ್ಲ, ಅದು ಬಿಟ್ಬಿಡಿ. ಇಲ್ಲ ಅಂದರೆ ಈ ಸಮಾಜದಲ್ಲಿ ಇನ್ನೂ ಈ ರೀತಿ ಅಸಡ್ಡೆಗೆ ಒಳಪಡ್ತೀವಿ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಶೇಷ. ನಮಸ್ಕಾರ.